ಏ ಬಾಲೆ ದೋಸ್ತೆ.
ಏನ್ ದೋಸ್ತ, ಇಲ್ಲಿ ಕುಂತ್ಬಿಟ್ಟಿ?
ಹಾ, ಈ ಸಲ ಎಲೆಕ್ಷನ್ಗೆ ಯಾರಿಗೆ ಓಟ್ ಹಾಕ್ತಿ ದೋಸ್ತೆ? ಯಾ ಯಾ ಈ ಸಲ ಯಾರಿಗೆ ನಿಂದಿರ್ಸಿಲ್ಲ ಎಲೆಕ್ಷನಿಗೆ?
ಏನಪ್ಪ, ನಂಗೂ ಗೊತ್ತಿಲ್ಲ ಯಾರು ನಿಂತಾರ ಏನ, ನಮಗೂ ಗೊತ್ತಿಲ್ಲ ಬಿಡ್, ನಮಗೂ ಗೊತ್ತಿಲ್ಲ ಬಿಡ್ಲಪ್ಪ.
ಹೌದ್ ತರಿ, ನಮ್ಮ ಸೌಕಾರಿ ಫೋನ್ ಹಚ್ಚುನ.
ಹಚ್ಚಲಿಪ್ಪ.
ಹಲೋ.
ಹಲೋ ಸೌಕಾರ.
ಹಾಂ, ಹೇಳು.
ಈ ಸಲ ಎಲೆಕ್ಷನಿಗೆ ನಿಂದಿರ್ತೀರ್ನ ರೀ?
ಎಲೆಕ್ಷನ್ ಈಗ ಮುಕ್ಳಿ ಮುಚ್ಚ ಕುಂತೇನಿ, ಮತ್ತೆ ಈಗ ಮತ್ತೆ ಬರ್ರಿ ಬರ್ರಿ ಅನ್ನತ್ತೀರಿ.
ನೀವು ಇಲ್ದಂಗ ನಮ್ಮ ಬಲಗೈ ಹೋದಂಗ ಆಗೈತೆ ನೋಡ್ರಿ ಸೌಕಾರ.
ಈಗ ಎಲೆಕ್ಷನ್ ಓಪನ್ ಆಗಿ ನಿಂದ್ರುದಿಲ್ಲ, ಸಾಕಾಗಿ ಹೋಗ್ಬಿಟ್ಟೈತಿ.
ಹಾಂ, ನಿಂದ್ರಿ, ಭಾಳ ಚಲೋ ಆಕತ್ರಿ. ಹಾಂ ರೀ.
ಹೋದ ಸಲ ನಿಂತು ಸೋತಿ ನಾಲ್ಕು ಮಂದ್ಯಾಗ ಮರ್ಯಾದೆ ಹೋಗಿ ಈಗರ ಆರಾಮ್ ಮನ್ಯಾಗ ಅದೇನಿ ನಾ. ಈ ಸಲ ನಿಂದ್ರುದಿಲ್ಲ, ಅಲ್ಲಿ ಯಾರು ನಿಂದ್ಸ್ಕೋ.
ಈ ಸಲ ಬರ್ರಿ ನೀವು ನೀವು ಬರ್ರಿಪ್ಪ, ಬಲಗೈ ಹೋದಂಗ ಆಗೈತ್ರಿ ನೀವು ಇಲ್ದಂಗ ನಮ್ದು. ಈ ಸಲ ಬರ್ರಿ. ಹಾಂ, ನಿಂದಿರ್ತಾರಂತ ತಗೋಲಿ ನಮ್ಮ ಸೌಕಾರ.
ಅವ್ರ ನಿಂದ್ರಕ ನಾನು ನಿಂದ್ರಕೊಂಬಿಡ್ಲಿ, ಎದಕ್ ಚಿಂತೆ ಮಾಡ್ತಿ?
ಕೊಳ್ಯಾಕ ಸಣ್ಣ ಘಾಟ್ ಹಾಕೋ ಹೊಣ್ಣೆಟ್, ಆಮೇಲೆ ಎಲೆಕ್ಷನಿಗೆ ನಿಂದ್ರ ಅವನ.
ನೋಡುನ್ ತೋಲೆ, ಮುಂದ್ ನೋಡುನ್ ತೋಲೆ.
ಹಾಂ, ಆತ್ ತಗೋ.
ಆತ.
ಸೌಕರ್ಯ ಅದಾರ ರೀ?
ಸತ್ನಲ್ಲ ಅವ. ಮೊನ್ನೆ ಮೊನ್ನೆ ಸತ್ತಾನು.
ಯಾವಾಗ? ಯಾವಾಗ ಸತ್ತಾನ್ರಿ?
ಮನ್ ಮನ್ ಮೊನ್ನೆ ಸತ್ತಾನ. ಮನ್ ಕೊಡಕ್ಕೆ ಬಂದಿದ್ದಿಲ್ಲ ನೀ?
ಬಂದೇನಲ್ಲಿ, ಈಗ ಬಂದಿಲ್ಲ ಈಗ. ಅಲ್ಲಿ ಸೌಕಾರ ಕುರ್ಚಿ ಮ್ಯಾಗ ಕುಂದಿರ್ತಿ, ಒಂದಿಟ್ಟು ಸಾದ ಬುದ್ಧಿ ಐತಿಲ್ಲ. ಪೇಮೆಂಟ್ ತಗೊಂಡ ತಿಂಗಳ ಹತ್ತು ಸಾವಿರ ರೂಪಾಯಿ, ಇಪ್ಪತ್ತು.
ಏನ್ ಮಾಡ್ಬೇಕ್ರಿ?
ಅವ್ರು ಫೋನ್ ಹಚ್ಚಿದ್ರ ಎಲೆಕ್ಷನ್ ಅವರು, ಎಲೆಕ್ಷನ್ ಅವ್ರ, ಇವ್ರ ಕಮಿಟಿ ಅವ್ರ, ಈ ಸಲ ನಮ್ಮ ಊರಿಗೆ ನೀವ ನಿಂದ್ರಿ ಎಲೆಕ್ಷನಿಗೆ ಅಂತ ನಿಂದ್ರಾತಾರ, ಹೇಳತ್ತಾರ.
ಯಾರ್ರಿ ಅವ? ನೀವು ನಿಂದ್ರಿ.
ಹಾಂ ಹಾಂ ನಮಗೆ ನಿಂದ್ರನಾತಾರ. ಏನು ಮಾಡ್ಬೇಕು? ಹೋದ ಸಲ ನಾ ಸೋತಿ ಅರ್ಬಿ ತರಾಕ್ ರೊಕ್ಕ ಇರ್ಲಂಗೆ ಮಾಡಿದ್ರ, ಬಿರಿಯಾನಿ ರೊಕ್ಕ ಅದು ಇದಂದು ಈ ಸಲ ನಿಂದ್ರನಾತಾರ.
ಏ
ಏನು ಮಾಡ್ಬೋದು ಅನ್ನೋದು ತಿಳಿವಲ್ದು.
ನಿಂದಿರ್ರಿ, ಏನಾಗಲ್ಲ, ನಿಂದಿರ್ರಿ. ನೀವಾಗ ಗೆಲ್ತಿರ್ತವ್ರಿ ಇಷ್ಟ ಇಷ್ಟ.
ಹೋದ ಸಲ ನಾ ಸೋತ್ ಬಂದೇನಿ ನಾವು, ಈ ಸಲ ನಿಂತಂದ್ರೆ ಮತ್ತೆ ಏನೋ ಅಂತಾರಲ್ಲ.
ನಾ ಸಾಥ್ ಕೊಡ್ತೇನ್ರಿ
ಸಗಣಿ ಬ ಸಗಣಿ ಬುಟ್ಟ್ಯಾಗ ಇದ್ದಿದ್ದು ಮಖಕ್ಕೆ ಗುಜ್ಕೊಂಡ್ರಂಗೆ ಆಗ್ತೈತಿ. ಹೋದ ಸಲ ಹೋದ ಸಲ ಒಂದು ನಾಲ್ಕು ನಿಕ್ಕರಿ ತೊಗೋಕೆ ರೊಕ್ಕ ಇರಲಿಲ್ಲ.
ಇಷ್ಟ, ನಾ ಸಾಥ್ ನಾ ಸಾಥ್ ನಿಕ್ಕರ ಹರಿದವಲ್ರಿ ನಿಮ್ಮ.
ಅದ್ರ ಸಂಬಂಧ ಹೇಳತ್ತಿದ್ದು ಈ ಸಲ ಬ್ಯಾಡಂತ.
ಒಂದು ಗೋಣಿ ಚೀಲ ಮಾಡ್ಸೋಣ ಅಂದ್ರೆ ಇಷ್ಟ ಇಷ್ಟ ಪಕ್ಷೇತರ ನಿಂದಿರ್ತೇನ್ರಿ.
ಏ ಬ್ಯಾಡ ಬೇಡ. ಈ ಸಲ ಈ ಸಲ ಹೆಂಗೆ ಮಾಡಿ ನಾವ ಟಿಕೆಟ್ ತೊಗೋಬೇಕು.
ಏ ನಿಮ್ಮ ನಿಮ್ಮ ಸಂಬಂಧ ಮಂದಿ ಕಾಯತ್ತಾರ. ನೂರು ವರ್ಷದ ಕನಸು ನಿಮ್ದು ಇದು.
ನಿಂದ್ರು ನಾ ಈ ಸಲ ಈ ಸಲ ಹೆಂಗಾರ ಮಾಡಿ ಗೆದ್ದೆ ಗೆಲ್ಬೇಕು.
ಹ್ಞೂ ಇಷ್ಟ ನಿಮ್ಮ ಪಕ್ಷೇತರ ಏನು ಇಟ್ಕೋತೀರಿಲ್ರಿ ನೀವು?
ಹರ್ದ್ ನಿಕ್ಕರ್.
ಹರ್ದ್ ನಿಕ್ಕರ್ ಇಟ್ಕೋರಿ. ಸರಿ, ಗುರ್ತಿ ನಡುವನ್ರಿ ಮತ್ತೆ ಅದಕ್ಕೆ.
ನಿನ್ನ ಬಾಳೆಹಣ್ಣು ಇಟ್ಬಿಡೋಣಲ್ಲ.
ನಾನು ಬಾಳೆ ಏನು ಮಾತಾಡ್ತೀರಿ ನೀವು?
ಏ, ನಿನ್ನ ಬಾಳೆಹಣ್ಣಲ್ಲ, ಒಂದು ಬಾಳೆಹಣ್ಣು ಏಲಕ್ಕಿ ಬಾಳೆಹಣ್ಣು. ಈ ಸಲ ಗೆದ್ದು ಒಂದು ಊರಿಗೆಲ್ಲ ಏಲಕ್ಕಿ ಬೆಳೆ.
ಬ್ಯಾಡ್ರಿ ಬ್ಯಾಡ್ರಿ, ನಾ ಒಂದು ಹೇಳ್ಯಾರ ಚಲೋ.
ಮತ್ತೇನು ಇಡೋದು ನಾವು ಬಾಳೆಹಣ್ಣು ಇಡಲು?
ಕಸ್ಬರಿ ಇಡೋನ್ ತೋರಿ, ಕಸ್ಬರಿ.
ಏ, ಕಸ.
ಎಲ್ಲಾರು ಕಸಬರ್ಗಿ ಕಸಬರ್ಗಿ ಅಂತಾರ.
ಹಂಗ ನಾನು ಬಳೆ
ಏನ್ ಮಾತಾಡ್ತೀವಿ ನಾವು?
ಮತ್ತೆ ಅಲ್ರಿ, ನೀವು ಹೇಳ್ತೀರಿ ಅದ್ ಅದ ಚಲೋ ಐತಿ ಅಂತ ಅದಕ್ಕೆ ಮರಿ ಕೊಡ್ತಾರ.
ಕಸಬರ್ಗಿ ಬಿಡೋಣ.
ಕಸಬರ್ಗಿ.
ಬ್ಯಾನರ್ ರೆಡಿ ಮಾಡ, ಹುಡುಗರು ರೆಡಿ ಮಾಡ. ರೊಕ್ಕ ಎಷ್ಟು ಬೇಕು? ಸರಿ, ರೊಕ್ಕ ತಗೋ. ಹುಡುಗರೆಲ್ಲ ರೆಡಿ ಮಾಡು ಫುಲ್. ಏನ್ ಬೇಕೆಲ್ಲ A to Z ಎಲ್ಲ ಎಲ್ಲ ಮಾಡ್ಕೊಡ್ತೇನೆ.
ಮತ್ತ್ ನಮಗ್ side ಇವು ರೆಡಿ ಮಾಡಾಕ ನಮಗ್ ಸೈಡ್
ಈ ಸಲ ನಮ್ಮ ಅಪ್ಪಾರ್ದು ಹತ್ತು ಎಕರೆ ಎಲ್ಲ ಇಪ್ಪತ್ತು ಎಕರೆ ಹೊಲ ಹೋಗ್ಲಿ. ಈ ಸಲ ನಾವಾಗ ಹೇಳ್ಬೇಕು. ಎಲ್ಲ ಹುಡುಗರು ಇದು ಮಾಡ. ಈ ಸಲ ಗೆದ್ದೆ ಅಂದ್ರೆ ನಿನ್ನ ಪಕ್ಕ ನಿನ್ನ ಜೊತೆ ಮದ್ವೆ ಮಾಡಕ್ಕೆ.
ಹಲೋ ಅರ್ಜುನ್, ಹಾಂ ಅಲ್ಲೇ ಬರಾಂತೇನೆ ತಡಿ, ಬಂದೆ. ಹಾಂ ಬರಾಂತೇನೆ ಬರಾಂತೇನೆ.
ಯಾರು ನೀ?
ನಾನು ಟಿಕೆಟ್ ಕೊಡು.
ಯಾ ಟಿಕೆಟ್? ಲೇ ಅಣ್ಣೇ, ಏ ಯಾ ಟಿಕೆಟ್ ಲೇ?
ಸರಿ, ಬರ್ರಿ ಬರ್ರಿ.
ಏ ಏನ್ರಿ, ನಮಗ ಅಸಹ್ಯ ಮಾಡ.
ಇರ್ಲಿ.
ಬರ್ರಿ, ನಮಸ್ಕಾರ ನಮಸ್ಕಾರ
ಬರ್ರಿ ಬರ್ರಿ. ನಾವು ಫೋನ್ ಹಚ್ಚಿ ಕರ್ದೇವ್ರಿ ನಿಮ್ಮನ್ನ. ನಮ್ಮ ನಾವು ಫೋನ್ ಹಚ್ಚಿ ಕರ್ದೇವ್ರಿ ನಿಮ್ಮನ್ನ. ನಮ್ಮ ಇದು ಬರ್ಲಿಲ್ಲ ಅಂದ್ರು.
ನಮಸ್ಕಾರ.
ಬರ್ಲಿಲ್ಲ ಅಂದ್ರು.
ನಮಸ್ಕಾರ.
ಏನ್ ಹೋತ್ರಿ? ಏನ್
ಏನ್ ಎಲ್ಲಿ ಕುಂದಿರ್ತಿ? ಏನ್ ಮಾಡ್ತಿ?
ನೋಡಿಲ್ ತಗೋರಿ.
ಸಣ್ಣ ಐತ್ ಮೊದಲ.
ನಮಗ ಲೇಟ್ ಆಗತ್ರಿ, ನಿಮ್ ನಿಮ್ ಗದ್ದಲನ ಕೇಳ್ಬೇಕೈತಿ.
ತಡೀರಿ, ಇದು ಮಾತಾಡಕ್ ಬರ್ತೈತ್ರಿ ಜೀವನ. ಮ- ಹೋಗುದ್ ಹೋತಂದ್ರ ಏನ್ ಮಾಡ್ತೀರಿ?
ಯಾರು?
ನೀ ಯಾರು ಮಾತಾಡ ಸಾವ್ಕಾರ ಮಾಡಾಕ?
ಸ- ತಡ್ರಿ, ನಾವ ನಾವ ಇಲ್ಲಿ ಯಾರ ಮನಿಗ್ ಬಂದಿರಿ? ಯಾರ ಇದಕ್ ಬಂದಿರಿ? ನೀವ್ ಯಾರಲ್ರಿ? ಇದು ಎ- ಎಲ್ಲಿ ಬಂದಿರಿ ನೀವು? ಹೆಂಗ್ ಮಾತಾಡ್ತೀರಿ ಅಂತ ತಡ್ರಿ, ಮಾತಾಡೋ ಮಟ ಟಿಕೆಟ್ ಈ ಸಲ ನಮ್ಗೆ ಕೊಡ್ಬೇಕ್ರಿ.
ಅಲ್ರಿ, ನಿಮ್ ಹುಡುಗರು ನೋಡ್ರಿ.
ನಮ್ಮ ಹುಡುಗರು ಅಲ್ರಿ, ವಿರೋಧ ಪಕ್ಷದ.
ಹೊಡಿಲ್ಲ ಹೊಡಿಲ್ಲ.
ಏ ನಾ ಏ ನಾ ಹೋಗ್ಬಿಡ್ತೇನೆ ಹೋಗ್ರಿ.
ಸರ್, ಅವ್ರು ಏನು ಕ್ಯಾಂಡಿಡೇಟ್ ಅಂತ ನೋಡೋಲ್ರಿ, ಏನು ನೋಡೋಲ್ರಿ ಹತ್ತು.
ಅಲ್ರಿ, ನಾನು ಐದು ವರ್ಷ ನಿಂತ್ಯಾರಿ, ಒಂದ್ ವರ್ಷ ಬರ್ಲಿಲ್ರಿ. ಒಂದ್
ನಾವು ಸರ್, ನಾವೇನ್ ಮಾಡ್ರಿ?
ನಾವ್ ನೀವು ಐದು ವರ್ಷ ನಿಂತೀರಿ, ನಾವೇನ್ ಮಾಡ್ತೀರಿ? ನಾವ್ ನಿಂತು ಈಗ ಎರಡು ನೀವು ಮೂರೇ ವರ್ಷ
ಏನ್ ನಿಂತ್ರು ಕೆಲಸ ಆಗೋಲ್ಲ ಈ ಸಲ. ಈ ಸಲ ನಮ್ಮ ಸಾವ್ಕಾರ್ದ.
ಅದ್ರ ಸಂಬಂಧ ಕೆಲಸ ಆಗ್ಲಿಲ್ಲ ಅಂದ.
ಇಲ್ಲಿ ನಾ ಎದಕ್ ಬಂದೇನ್ರಿ ಇಲ್ಲಿ?
ಹೋದ್ ಸಲ ಇಪ್ಪತ್ತು ಎಕರೆ ಹೊಲ ಮಾಡಿದ್ರಿ. ಅ- ಅ- ಹಂಗ ಹೊಲ ಮಾಡಿ ಎಲ್ಲ
ಎಷ್ಟ್ರ ಮಾರವಲ್ರಕ್ಕ, ಈಗ ಎದಕ್ ಬಂದೇನ್ ನಾ ಇಲ್ಲಿ? ಟಿಕೆಟ್ ಕೊಡ್ಸಾಕ್ ಬಂದೇನಿಲ್ಲ.
ಬಂದಿರಿ. ಈ ಸಲ ನಮ್ಗೆ ಬೇಕ್ರಿ ಟಿಕೆಟ್. ನಿಮ್ಮ ಕೈ ಮುಗಿದು ಹೇಳ್ತೇನೆ ರೀ. ಯಾಕಂದ್ರ ಸೋತ್ ಸೋತ್ ನಾನು ಹೆಂಡ್ತಿ ಬಿಟ್ಟು ಹೋದ್ರಿ ನನ್ನ. ಕೇಳ್ರಿ, ಇಲ್ಲಿ ಇವ ಅದಾನ, ಕಣ್ಣಾಗ ನೀರು ಬರ್ತಾವ್ರಿ ಈಗ.
ನೋಡ್ರಿ ಇಲ್ಲಿ, ನೀವು ನೀವು ಹೊಡ್ದಾಡ ಅಂತ ನಾ ಹೋಗ್ಬಿಡ್ತೇನೆ.
ಈ ಟಿಕೆಟ್ ಕ್ಯಾನ್ಸಲ್ ಮಾಡ್ಬಿಡ್ತೇನೆ.
ತಡ್ರಿ ಓಯ್, ಒಂದ್ ಸೆಕೆಂಡ್ ತಡ್ರಿ.
ಈ ಸಲ ನಮ್ಗೆ ಟಿಕೆಟ್ ಬೇಕ್ರಿ. ಸುಸ್ತು ಮಾತಾಡತ್ತೇನೆ, ಅಲ್ಲಿ ಏನೇನು ಮಾಡ್ತೀವಿ ಅವೆಲ್ಲ ದೊಡ್ಡ ದೊಡ್ಡ ಇವು ಇದನ್ನ ಹಾಕಾಕ ಕೆಲಸ ಏನು ಮಾಡಾಕತ್ತಿಲ್ಲ.
ಸರ, ಅವ್ರು ಅವರು ಹೊಡೆದಾಡಕತ್ತಾರ ರೀ, ಸುಮ್ಮನೆ ನೀವು
ಕೆಲಸ ಮಾಡ್ಲಿ ಬೇಡ ಮತ್ತೆ.
ಕೆಲಸ ಏನು
ಕೊಡ್ರಿ ಟಿಕೆಟ್.
ಏ ಏ ಎದಕ್ಕೆ ಇಟ್ಕೊಂಡಿ ನಾನು?
ಮಾಡ್ತಿ? ಆ ಈ ಸಲ ನಮ್ಗೆ ಬೇಕ್ರಿ ಟಿಕೆಟ್, ಹೇಳತ್ತೇನೆ ರೀ. ನಿಮ್ಗೆ ಎಷ್ಟು ಬೇಕ್ರಿ?
ಹೇಳ್ರಿ ನನ್ನೂರು.
ಏ ಏನ್ರಿ ಅದೇ
ಲಂಚ.
ಕೊಡೋಣ್ರಿ, ನಿಮ್ಗೆ ಹೆಚ್ಚಿಂದಿಲ್ಲ ರೀ, ನಿಮ್ಕಿನ್ನ ಹೆಚ್ಚಿಂದಿಲ್ಲ.
ಏ ಸರಿ ಏನ್ರಿ ಲಂಚ?
ಏ ನನಗೆ ಪೇಮೆಂಟ್ ಕೊಟ್ಟಿನಿ.
ಏ ನಾವ್ ಏ ಮುಚ್ಚೋ ಮರಿ ರೊಕ್ಕ ಬಿಚ್ಚಿ.
ಎಷ್ಟ್ ಬೇಕ್ರಿ ನಿಮಗೀಗ? ಎಷ್ಟ್ ಬೇಕ್ರಿ?
ಏ ಬಿಚ್ಚೋ ಮರಿ ರೊಕ್ಕ. ಏ ತೋರಿ, ನಾವ್ ಕೊಡಲ್ಲ ತೋರಿ.
ನಾ ಏನ್ ಅಂದೇನ್ರಿ? ನಾ ಏನ್
ತೋರಿ ತೋ, ಎಷ್ಟ್ ಬೇಕು ನಿಮ್ಗೆ?
ಏ ಚಿಪ್ಪಾಡಿ, ನನಗೆ ಪೇಮೆಂಟ್ ಕೊಟ್ಟಿಲ್ಲ, ನಂದು ಕೊಡ್ರಿ ಒನ್ನೇಕ
ಬೈ ಬೈ ಹಿಂದ್ ಬರ್ರಿ, ಹಿಂದ್ ಬರ್ರಿ, ಹಿಂದ್ ಬರ್ರಿ.
ಯಾ ಪೇಮೆಂಟ್ ರೀ?
ಕೆಲಸ ಮಾಡೋಣ ಅವನ ಕಡೆ.
ಏನ್ ಮಾತಾಡ್ತೀರಿ ಲಂಚ?
ಸರ, ಅವ್ರ ಅವ್ರ ಹುಡುಗ ಪೇಮೆಂಟ್ ಕೊಟ್ಟಿಲ್ರಿ. ನಮ್ಮ ಸಾವ್ಕಾರ ಬೇಕಾದಷ್ಟು ಕೊಡ್ತಾರೆ ರೀ. ಬರ್ರಿ ನೀವು.
ಹಂಗೆ ವಿಚಾರ ಮಾಡಿ ನಮಗೆ ಸಲ ಟಿಕೆಟ್ ನಮಗೆ ಕೊಡಿಸ್ಬೇಕ್ರಿ. ನಮ್ದು
ನೀವ ನಮ್ಮ ಊರಿಗೆ ಏನ್ ಮಾಡ್ಸಾರ?
ನಾವೆಲ್ಲ ಮಾಡಿಸ್ತೇವೆ ರೀ. ಟಿಕೆಟ್ ಕೊಡ್ರಿ ಅಷ್ಟಕ್ಕೆ. ಟಿಕೆಟ್ ಕೊಟ್ಟು ನೋಡ್ರಿ, ನಾವು ಕೆಲಸ ಮಾಡಿ ತೋರಿಸ್ತೇವೆ ರೀ. ಹಂಗೆ ಮಾಡಿ ಮಾತಾಡಿ ಸುಳ್ಳು ಹೋಗುದಿಲ್ಲ ರೀ.
ಸರ, ಮಾತಾಡತ್ರ ಐದು ವರ್ಷ ಆತ್ರಿ ಇವ್ರು. ನಮಗಿನ್ನ ಈಗ ಬರೀ ಎರಡು ವರ್ಷ ಆಕತ್ರಿ. ನಾವ್ ಆಗಲೇ ಹೆಂಗ್ ಮಾಡ್ಸೇವ್ ನೋಡ್ರಿ ನಿಮ್ಮ ಊರ್ನ.
ಹಾ, ನಾವೆಲ್ಲ ಆಗಲೇ ಯಾವಾಗ
ಐದು ವರ್ಷ ಆತ್ರಿ ಅವ್ರು
ನೀವ್ ನೀವ್ ಏನೇನ್
ಮಾಡ್ಬಿಟ್ಟೇವ್ರಿ ನೀ ಏನು?
ಮಾತಾಡ್ತಾರ.
ಮಾಡ್ಸಿರಿ ಹೇಳ್ರಿ?
ನಾವ್ ರೋಡ್ ಹಾಕ್ಸೇವ್ರಿ, ಕಾಂಪ್ಲೆಕ್ಸ್ ಕಟ್ಸೇವ್ರಿ.
ನಾ ಮಾಡಿಸ್ತೀವ್ರಿ.
ಆ ಊರ್ ಕೆರೆ ಗ್ರೌಂಡ್ ಮಾಡಿಸ್ಬೇಕು ನೋಡ್ರಿ ಅದು.
ಹಾ ರೀ, ಮಾಡ್ಸೇವ್ರಿ.
ಹಾ ರೀ.
ನಾವು ಮಾಡಿಸ್ತೇವೆ ರೀ.
ನಾ ಮಾತಾಡ್ಲೇನ್ರಿ?
ಮಾತಾಡ್ರಿ, ನೀವು ಮಾತಾಡ್ರಿ. ನಮ್ಮ ಇವ್ರ ಅಧ್ಯಕ್ಷರು, ನೀವು ಮಾತಾಡ್ರಿ, ಆ ಕಡೆ ಮಾತಾಡ್ರಿ ನೀವು.
ನಾವು ಅಧ್ಯಕ್ಷ ತಡಿ, ನಾವು
ಅಲ್ರಿ, ಅವ್ನು ನನ್ನ ಪೇಮೆಂಟ್ ಕೊಟ್ಟಿಲ್ಲ ದುಡ್ಡು ಎಷ್ಟು ಅದನ್ನ ಮಾತಾಡ.
ಏ ಮರೆ, ನೀ ಪೇಮೆಂಟ್ ಕೊಟ್ಟಿಲ್ಲ, ನೀ ಹೆಂಗ್ ಎಲೆಕ್ಷನ್ ಇಂದ್ರ ಅವ್ರೇ ನೀ?
ಏ ಇದು ನಿಮ್ಗ ಕೊಡ್ಸೇನ್ ತಗೋರಿ ನಾ.
ಸರ, ನಮ್ ಸಾವ್ಕಾರ ಎಲ್ಲ ಕೊಡ್ತೀರಿ. ಹಾ, ನಮ್ ಸಾವ್ಕಾರ ಎಲ್ಲ ಐತ್ರಿ.
ಅಲ್ಲೋ ಓಯ್ ಅಣ್ಣ,
ಏ ಏನ್ ಮಾತಾಡ್ತೀರಿ? ರೊಕ್ಕ ತಗೊಂಡಿ ಎದ್ದು ಮರೆ ಎದ್ದು ಮರೆ.
ಏ ಅವ
ಏ ಸರ, ಹಂಗಲ್ರಿ ಸರ.
ಏ
ನೋಡ್ರಿ, ನಮ್ ಸಾವ್ಕಾರ, ನಮ್ ಸರ, ನಮ್ ಸಾವ್ಕಾರ ಕೊಡ್ತಾರೆ ಚಪ್ಪಲ್ರಿ. ಎಷ್ಟೋ ಜನರು ನಮ್ ಸಾವ್ಕಾರ ನಿಂದ್ರ ಸಲುವಾಗಿ ಕಣ್ಣಾಗಿನ ನೀರ್ ಬಿಟ್ಕೊಂಡ್ ರಾತ್ರಿ ಎಲ್ಲ ಎಚ್ಚರ ಅದಾರ್ರಿ.
ಚಪ್ಪಲ್ ಅಂಗಡಿ ಕೆಲ್ಸಕ್ಕೆ ಹೋಗ್ತಿದ್ರೇನ್ರಿ ಅವ್ರ ಮೊದ್ಲು?
ರಾತ್ರಿ ಎಲ್ಲ ಕೆಲಸ ಮಾಡತ್ತಾರ್ರಿ. ಏ ಹಂಗೇನ್ರಿ ಸರ, ಏನ್ ಮಾತಾಡ್ತೀರಿ? ಹಂಗಲ್ರಿ ಸರ, ಇವ್ರ ಚಪ್ಪಲ್ರಿ.
ನಿಮ್ದ್ರಿ ಇದು?
ಈಗ ಇವ್ ನಿಂದಿರ್ತಾನೆ ರೀ ಎಲೆಕ್ಷನಿಗೆ,
ಏ ಮತ್ತ ಹೌದ್ರಿ, ಇವ್ರ ನಿಂತಾರ.
ಇವ್ ನಿಂದಿರ್ತಾನೆ ರೀ ಎಲೆಕ್ಷನಿಗೆ.
ಹ್ಞೂ ರೀ.
ಒಂದು ಎರಡು ವರ್ಷದಿಂದ ಒಂದು ಬಾಳೆಹಣ್ಣು ಪಕ್ಷ ಅಂತ ಮಾಡಿದ್ವಿ ನೋಡಿ ನಾವು. ಆ ಬಾಳೆಹಣ್ಣಷ್ಟು ಉದ್ದಿಲ್ಲ ನೀವು.
ಐತ್ರಿ ಹುಡುಗಿ ಅದು.
ಅಯ್ಯೋ,
ಇವತ್ತು ಹುಟ್ಟೈತ್ರಿ ಅದು.
ಏನ್ರಿ ಸರ್, ಏನ್ ಮಾತಾಡ್ತಾರ್ರಿ ಇವ್ರ? ಏ ನಮ್ ನಮ್ ಸಾವ್ಕಾರ ಹೆಂಗದು ಅನ್ನೋಲ್ರಿ.
ಏನು?
ಎದಕ್ ಬಂದಿಲ್ಲ ಇಲ್ಲಿ? ಏನ್ ಕೆಲ್ಸ ಮಾಡ್ತಿ?
ಏ ಅವ್ನ್ ಕಿವಿ ಕೇಸಂಗಲ್ರಿಪ್ಪ.
ಏ ಏ ಇಲ್ಲ.
ಏ ಕುಂದ್ರಿ ಕುಂದ್ರಿ.
ಏ ಏನು ಅವ್ನ್ ಹೊಡಿಬೇಡ ನನಗ.
ಈಗ ನೋಡ್ರಿ, ನಮಗೂ ಜಗಳ ಬೇಡ, ನಿಮಗೂ ಜಗಳ ಬೇಡ.
ಕಾಲ್ ಕಾಲ್ ತೆಗಿ.
ಈಗ ಯಾವಾಗ ನೀವು ಟಿಕೆಟ್ ಯಾವಾಗ ಕೊಡ್ತೀರಿ, ಎಷ್ಟನೇ ತಾರೀಕಿಗೆ ಕೊಡ್ತೀರಿ ಅದನ್ನ ಹೇಳ್ರಿ.
ಒಂಬತ್ತನೇ ತಾರೀಕಿಗೆ ಕೊಡ್ತೀನಿ.
ಒಂಬತ್ತನೇ ತಾರೀಕಿಗೆ ಕೊಡ್ತೀರಿ?
ಹಾಂ
ಯಾರು ಕೊಡ್ತೀರಿ ನೋಡ್ರಿ.
ನೋಡೋಣ ತಗೋರಿ. ಮತ್ತೆ ನೀವು ನೀವಂತೂ ಮಾತಾಡಂಗಿಲ್ಲ ನಮ್ ಕೂಡ.
ಹಾಂ, ಈಗ ಏನು ಮಾಡತ್ತೇನ್ರಿ? ನಾ ಮಾತಾಡತ್ತೇನೆ, ಏನು ಮಾಡತ್ತೇನೆ?
ಅಲ್ರಿ, ಆಗಲ್ಲಿ ಮತ್ ಮಾತಾಡ್ಸ ಅಂತ ಹಿಂಗ್ ಹಿಡ್ಕೊಂಡ್ ಕುಂತ್ ಬಿಟ್ರಿ. ಇವ್ರು ಚಂದ ಮಾತಾಡ್ತಾರೆ, ಇವ್ರಿಗೆ ಕೊಡ್ಬೇಕು ಅನ್ಸಾತೈತ್ ನನಗಂತೂ.
ನೀವು ನೋಡ್ರಿ ಮನು, ನಾವು ಅಲ್ಲಿ ಮ್ಯಾಗ್ನವ್ರು ಮಾತಾಡ್ತೇವೆ. ನೀವು ಯಾರು ಮಾ ಯಾರ ಕಡೆ ಹೇಳಿ ಯಾವಾಗ ಹೆಂಗೆ ಇಸ್ಕೋಬೇಕು ಅನ್ನೋದು ಗೊತ್ತೈತಿ.
ಹಾ ರೀ. ಹಾ, ಇಸ್ಕೊಂಬಿಡ್ರಿ ನಿಮ್ಗ.
ಸರ, ಹೆಂಗ್ ಮಾತಾಡತ್ತಾರ ಇವ್ರು?
ಅದ
ಧಮ್ಕಿ ಕೊಡತ್ತಾರ ನಿಮ್ಗ ಅವ್ರ.
ಆತ್ ತೋರಿ, ಆತ್ ತೋರಿ.
ಧಮ್ಕಿ ಕೊಡ ಅಂತಿರಲ್ರಿ ನಮ್ಗೆ.
ಹಾ ರೀ, ಧಮ್ಕಿ ಕೊಡ.
ಅಲ್ಲಿ
ಏ ನಿಮ್ಗ ತೋರಿ, ನಿಮ್ಗ.
ಏ ನನ್ನ ಕಾಲು
ಏ ಹೇಳ್ರಿ, ನೀವು ನಮ್ಗೆ ಧಮ್ಕಿ ಕೊಡ ಅಂತೀರಿ.
ಬರ್ರಿ ಅಂಕಲ್, ಬರ್ರಿ.
ಏ ತೋರಿ, ನೀವು ಹಂಗ ನಿಂತಿರಲ್ಲ.
ಏ ಏನ್ರಿ ಇದು ಮರ್ಯಾದೆ ಐತಿಲ್ಲ.
ಏನ ನೋಡ್ರಿ, ಒಟ್ ಏನ ನೋಡ್ರಿ.
ಏ ಏನ್ ಹಿಡ್ಕೊಂತೀರಿ ನೀವು? ಏ
ಇಲ್ಲಿ ಏನ ನೋಡ್ರಿ.
ಏ ಸರಿ ಬಿಡ್ರಿ, ಏ ಸರಿ, ನಮ್ಮ ಸೌಕಾರ ಅವ.
ಇವ್ ಹೋಗ್ರಿ ಅತ್ತಾಗ.
ಯಾಕ್ರಿ?
ಏ ನಮ್ಮ ಹುಡುಗ ಬೈಬೇಡ್ರಿ, ಅವ್ ಮೊದ್ಲ ಕಿವಿ ಕೇಳ್ಸಂಗಲ್ರಿ ಅವಂಗ.
ಏನ ನೋಡ್ರಿ. ಇಲ್ಲಿ ಕುಂದ್ರಿ.
ಏ ಏ ನಮ್ಮ ಹುಡುಗರ್ಗೆ ಏ ಇರ್ಲಿ ಬಿಡ್ರಿ ಅವ.
ಏ ಯಾಕ್?
ಏ ಏ ಬಾ ಬರ.
ಅಲ್ರಿ, ಇವ್ ಹೆಂಗ
ಸರ.
ಹೆಂಗ ಮಾಡ್ಕೊಡ್ಸ್ರಿ ನಾವು ಬಾ.
ಏನ್ ಕೊಡಿಸ್ತೀರಿ?
ಟಿಕೆಟ್ ಟಿಕೆಟ್ ಹಂಗ ಮಾಡ್ಕೊಡ್ಸ್ರಿ.
ಏನ್ ಕೊಡಿಸ್ಬೇಕ್ರಿ?
ಏ, ನೀವು ನಮ್ಮ ಆಫೀಸ್ ಬಿಟ್ಟು ಮುಂದೆ ಮಾತಾಡ್ರಿ, ಇಲ್ಲಿ ಏನು ಮಾತಾಡಕ್ ಹೋಗ್ರಿ ಸರ್.
ಆಗಲ್ಲ ಆಗಲ್ಲ, ಏನಿಲ್ರಿ.
ಆತ್ ಕೊಡಿಸ್ತೀರಿ?
ಹಾ ಹೋಲ್ ಸರ್, ಇರ್ಲಿ. ಹಾ ಕೊಡಿಸ್ತೀವಿ ಸರ್.
ನಮ್ಗ ಬೇಕ್ರಿ ಮತ್ತೆ ಈಗ ಹೇಳ್ರಿ.
ಹಾ ರೀ, ಹಾ
ಹೋಗ್ಬೇಡ್ರಿ, ಹೊಳ್ ಬರಕ್ ಹೋಗ್ಬೇಡ ಅಂಗಡಿಗೆ.
ನೋಡ್ರಿ, ಅಲ್ಲಿ ಮುಳುಗಂಗಣ ಅಂತ ನಿಮಗ್ ಟಿಕೆಟ್ ಕ್ಯಾನ್ಸಲ್ ಇಲ್ರಿ, ನಿಮಗ್ ಟಿಕೆಟ್ ಇಲ್ರಿ. ನಿಮ್ಗ ಕೊಡ ಕೊಡ್ಸಲ್ರಿ ಅವ್ರಿಗೆ. ಒಂದ್ ಒಂದ್ ಟಿಕೆಟ್ ಕ್ಯಾನ್ಸಲ್ ಮಾಡಿ ನಿಮ್ಗೆ ಒಂದ್ ಒಂದ್
ಕಾಲಾರ ಮುಗಿಲ್ಲ ರೀ ಸರ.
ಸರ, ಕೈ ಮುಗಿತೀರಿ ಒಂದ್ಸಲ.
ರಾತ್ರಿದು ಮತ್ತೆ ಏನ್ರ ಇದ್ರಿ?
ಐತ್ರಿ ಸರ, ಬರ್ರಿ, ಬಂದ್ರ ಬರ್ರಿ ನೀವು.
ಯಾರ್ದೈತ್ರಿ ಸರ ನಮ್ಗೆ?
ಸರ್, ನಿಮ್ಮ ಮನೆ ಬೇಕ, ನಮ್ಮ ಮನೆ ಹಾಕ್ತಿರ್ತೀವಿ ಕಡೆ.
ನಮ್ ನೋಡಿರಿ
ನಿಮ್ಗ ಟಿಕೆಟ್. ಏ ಅವ್ ಕಿವುಡದಾನ್ರಿ, ಅವ್ ಕಿವುಡದಾನ್ರಿ.
ಏ ನಡಿ.
ಕಿವುಡಿದ್ರಿ ಏನಾತ್ರಿ? ಬಾ ಹೇಳಕ್ ಬರ್ತಿಲ್ರಿ ಅವಂಗ.
ಹೋಗ್ಬರೋನ್ ತೋರಿ.
ಹೋಗ್ಬರ್ರಿ.